ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಹಲವಾರು ಜಿಲ್ಲೆಗಳು ಸದಸ್ಯತ್ವ ನೋಂದಣಿ ಹಾಗೂ ಬೂತ್ ಕಮಿಟಿ ರಚನೆ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಪ್ರತಿ ವಾರನೂ ಕೂಡ 1ರಿಂದ 2 ಜಿಲ್ಲೆಗಳನ್ನ ಭೇಟಿಯನ್ನು ಮಾಡ್ತಾ ಇದ್ದೇವೆ, ಪ್ರವಾಸವನ್ನು ಮಾಡ್ತಾ ಇದ್ದೇವೆ. ಕೊಪ್ಪಳಕ್ಕೆ ಹೋಗಿದ್ವು, ಹಳೆ ಮೈಸೂರು ಪ್ರಾಂತದಲ್ಲಿ ಅನೇಕ ಜಿಲ್ಲೆಗಳಿಗೆ ಭೇಟಿ ಕೊಟ್ಟಿದ್ದೇವೆ. ಇವತ್ತು ವಿಶೇಷವಾಗಿ ಬಾಗಲಕೋಟೆ ಮತ್ತು Bijapur ಜಿಲ್ಲೆಗೆ ಬಂದಿರತಕ್ಕಂಥದ್ದು. ಬಹುಶಃ Bijapur ಜಿಲ್ಲೆ ಹಿಂದಿನಿಂದ ಅಲ್ಲ, ಸನ್ಮಾನ್ಯ ದೇವೇಗೌಡರು ಸಾಹೇಬರು ಪ್ರಧಾನಮಂತ್ರಿಗಳಾದಂಥ ಸಂದರ್ಭದಲ್ಲಿ ಇಲ್ಲಿ ಏನು ಆಲ್ಮಟ್ಟಿ ಜಲಾಶಯಕ್ಕೆ ಹತ್ತತ್ರ 1000 ಕೋಟಿ ಅನುದಾನ ಅವತ್ತಿಗೆ ಕೊಟ್ಟಿರ್ತಕ್ಕಂಥ ಒಂದು ಇತಿಹಾಸ ಇವತ್ತಿಗೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಈ ಭಾಗದ ಜನತೆಯ ಹೃದಯದಲ್ಲಿ ಈಗಲೂ ಕೂಡ ಅದು ದಟ್ಟವಾಗಿ ನಿಂತಿದೆ. ಬಹುಶಃ ಇವೆಲ್ಲವನ್ನ ನೋಡಿದಾಗ ಪ್ರತಿ ಚುನಾವಣೆ ಸಂದರ್ಭದಲ್ಲೂ ಇಲ್ಲಿರ್ತಕ್ಕಂಥ 8 ವಿಧಾನಸಭಾ ಕ್ಷೇತ್ರದಲ್ಲಿ ಒಟ್ಟಾರೆಯಾಗಿ 4 ವಿಧಾನಸಭಾ ಕ್ಷೇತ್ರದಲ್ಲಾದರೂ ಜನತಾದಳ ಪಕ್ಷ ಅತ್ಯಂತ ಪ್ರಬಲವಾಗಿ ಅಟ್ಲೀಸ್ಟ್ ಮುಂಬರ್ತಕ್ಕಂಥ ಚುನಾವಣೆಯಲ್ಲಿ 4ಕ್ಕೆ 4 ಕ್ಷೇತ್ರಗಳಲ್ಲಿ ಗೆಲ್ತಕ್ಕಂಥದ್ದಕ್ಕೆ ಹೋರಾಟವನ್ನು ಮಾಡ್ತಕ್ಕಂಥದ್ದಕ್ಕೆ ಇನ್ನೂ 4 ಕ್ಷೇತ್ರಗಳಲ್ಲಿ ಎಲ್ಲೆಲ್ಲಿ ನಾವು ಪ್ರಬಲವಾದಂಥ ಕ್ಯಾಂಡಿಡೇಟ್ಗಳನ್ನ ರೆಡಿ ಮಾಡಬೇಕಾಗತ್ತೆ, ಎಲ್ಲೆಲ್ಲಿ ಕಾರ್ಯಕರ್ತರು ಮುಖಂಡರುಗಳನ್ನ ಹುರಿದುಂಬಿಸ್ಬೇಕಾಗತ್ತೆ, ಇವೆಲ್ಲ ಕೆಲಸ ಕೂಡ ಪ್ರಾಮಾಣಿಕವಾಗಿ ನಮ್ಮ ಶಾಸಕಾಂಗ ಪಕ್ಷದ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಬಾಬಣ್ಣ ಅವರು, ನಾವು ಜೊತೆಯಲ್ಲಿ ಮತ್ತೊಬ್ಬರು ಹಿರಿಯರು ನಾಡಗೌಡರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಈ ಭಾಗದ ಶಾಸಕರಾಗಿರ್ತಕ್ಕಂಥ ರಾಜುಗೌಡರು ಕೂಡ ನಮ್ಮ ಜೊತೆಯಲ್ಲಿ ಇವತ್ತಿದ್ದಾರೆ, BD ಪಾಟೀಲ್ರಿದ್ದಾರೆ, ಚವ್ಹಾಣ್ ಅವರಿದ್ದಾರೆ, ಶ್ರವಣಗೌಡರು ಎಲ್ಲರೂ ಕೂಡ ಇದ್ದಾರೆ. ಇವತ್ತು ಅನೇಕ ಜನ ಮುಖಂಡರುಗಳು ಇವತ್ತು ನಮ್ಮನ್ನ ಸ್ವಾಗತ ಕೋರಿದ್ದಾರೆ. ಜೊತೆಯಲ್ಲಿ ಸನ್ಮಾನ್ಯ ದೇವೇಗೌಡರು ಈಗಾಗಲೇ ಅವರ ಒಂದು ಮಾರ್ಗದರ್ಶನ, ಅವರ ಒಂದು ಸೂಚನೆ ಏನು ಮೆಂಬರ್ಶಿಪ್ ಡ್ರೈವ್ ಮತ್ತು ಬೂತ್ ಕಮಿಟಿಗಳು ರಚನೆ ಆಗಬೇಕು ಅಂತಕ್ಕಂಥದ್ದು ಈಗಾಗಲೇ ಪಕ್ಷದ ಚೌಕಟ್ಟಿನಲ್ಲಿ ನಮ್ಮ ಗಮನಕ್ಕೆ ತಗೊಂಡು ಬಂದು ಮಾತನಾಡಿದ್ದಾರೆ. ಅವ್ರು ಹೇಳದಂತೆ ಈಗಾಗಲೇ ಚಾಲನೆಯನ್ನು ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಬಹಳ ಉತ್ಸಾಹಕತೆಯಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ.
ಸರ್, ಈಗ ಮೊದಲನೇದಾಗಿ ಏನಂತಂದ್ರೆ ವಿಜಯಪುರ ಜಿಲ್ಲೆಯಲ್ಲಿ ಈ ಬಾರಿ ಒಂದು ಕ್ಷೇತ್ರದಲ್ಲಿ ಮಾತ್ರ ಬಂದಿದೆ. ಸೊ ಈ ರೀತಿ JDS ಪಕ್ಷದಲ್ಲಿ ಒಂದು ಹಿಡಿತ ಕೂಡ ಇತ್ತು, ಇತ್ತೀಚೆಗೆ ಕಡಿಮೆ ಆಗ್ತಾ ಇದೆ. ಆಗಿದೆ ಅದಕ್ಕೆ ನಿಟ್ಟಿನಲ್ಲಿ ಯಾವ ರೀತಿ ನೀವು ಚಾಲನೆ ಮಾಡೋದು, ಆಮೇಲೆ ಯಾವ ರೀತಿ ಸಂಘಟನೆ ಮಾಡಲಿಕ್ಕೆ ಮುಂದಾಗ್ತೀರಿ?
ಚುನಾವಣೆಗಳಲ್ಲಿ ಗೆಲುವು ಸೋಲು ಅಂತಕ್ಕಂಥದ್ದು ಸರ್ವೇ ಸಾಮಾನ್ಯ, ಅದು ಪ್ರಜಾಪ್ರಭುತ್ವದ ವ್ಯವಸ್ಥೆ. ಆದರೆ ಸೋತಿದ್ದೀವಿ ಅಂದ ಮಾತ್ರಕ್ಕೆ ಯಾತಕ್ಕೆ ಸೋತ್ವಿ ಅಂತಕ್ಕಂಥ ಪರಾಮರ್ಶೆಯನ್ನು ಮಾಡಿಕೊಂಡು ಮುಂದೆ ಯಾವ ರೀತಿ ಪಕ್ಷವನ್ನು ಬಲಪಡಿಸಬೇಕು, ಜಿಲ್ಲೆನಲ್ಲಿ ಬರ್ತಕ್ಕಂಥ ಸ್ಥಳೀಯ ವಿಚಾರವಾಗಿ ಯಾವುದೇ ವಿಷಯವಾಗಿರ್ಬೋದು ಹೋರಾಟಗಳನ್ನ ಪ್ರತಿನಿತ್ಯ ಮಾಡ್ಕೊಂಡು ಬರ್ತಕ್ಕಂಥ ಕೆಲಸ ಮುಂದಿನ ದಿನಗಳಲ್ಲಿ ಆಗಬೇಕು ಅಂತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡರು ಹಿಂದಿನಿಂದನೂ ಇವೆಲ್ಲವನ್ನು ಕೂಡ ಮಾಡಿಕೊಂಡೇ ಪಕ್ಷ ಕಟ್ಕೊಂಡ್ಬಂದಿರೋದು ನಾವೆಲ್ಲ ನೋಡಿದ್ದೇವೆ ಚಿಕ್ಕ ಹುಡುಗರಿನಿಂದನೂ. ಹಾಗಾಗಿ ಇವತ್ತು ಸದಸ್ಯತ್ವ ನೋಂದಣಿ ಆಗ್ತಾ ಇದ್ದಂಗೆ ಸ್ಥಳೀಯವಾಗಿ ಯಾವುದೇ ಒಂದು ಸಮಸ್ಯೆಗಳಿದ್ರೂ ಕೂಡ ಎದುರಿಸಿದ್ರು ಕೂಡ ಜನಗಳು ಅವರ ಜೊತೆನಲ್ಲಿ ನಿಲ್ತಕ್ಕಂಥ ಪ್ರಾಮಾಣಿಕ ಕೆಲಸ ಹಿಂದೆನೂ ಕೂಡ ಜನತಾದಳ ಪಕ್ಷ ಮಾಡಿದೆ, ಮುಂದೆನೂ ಮಾಡ್ತೇವೆ ಅಂತಕ್ಕಂಥದ್ದನ್ನು ಹೇಳ್ತಾ, ಇವತ್ತು ಸತ್ಯ ನೀವು ಹೇಳಿದ್ದು, ಇವತ್ತು ಒಂದು ಶಾಸಕರು ನಮಗೆ ಈ ಜಿಲ್ಲೆನಲ್ಲಿ ಆಯ್ಕೆಯಾಗಿರ್ತಕ್ಕಂಥದ್ದು ರಾಜುಗೌಡರು. ಆದರೆ ನಮಗೆ ಗೆಲ್ಲಿಕ್ಕೆ ಇನ್ನೂ 3ರಿಂದ 4 ಕ್ಷೇತ್ರ ನಮಗೆ ಅವಕಾಶಗಳಿದೆ.
ಆಮೇಲೆ ದೇವೇಗೌಡರು ಸಾಹೇಬರು ನಾನು ಈಗ ತಾನೇ ಹೇಳ್ದಂಗೆ ಮಾಡಿರ್ತಕ್ಕಂಥ ಕೆಲಸ ಕಾರ್ಯ, ಸನ್ಮಾನ್ಯ ಕುಮಾರಣ್ಣ ಅವರು ಆಡಳಿತದಲ್ಲಿ ಇದ್ದಾಗ, ಮುಖ್ಯಮಂತ್ರಿಗಳಾಗಿದ್ದಾಗ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ಇವತ್ತಿಗೂ ಕೂಡ ಜನಗಳ ಹೃದಯದಲ್ಲಿದೆ. ಆದರೆ ನಮ್ಮ ಕಾರ್ಯಕರ್ತರು ಕೂಡ ಅಷ್ಟೇ ಒಂದು ಪ್ರೀತಿ ಉತ್ಸಾಹಕತೆಯಿಂದ ಇಲ್ಲಿರ್ತಕ್ಕಂಥ ಮತದಾರರ ಜೊತೆ ಬೆರೀಬೇಕು ಅಂತಕ್ಕಂಥ ವಿಚಾರವಾಗಿ ನಾವು ಕೂಡ ಅನೇಕ ಬಾರಿ ಹೇಳ್ತಾ ಇರ್ತೇವೆ.
ಈಗ ವಿಧಾನಸಭೆ ಚುನಾವಣೆ ಮುಂದೆ ದೂರ ಇದ್ರೂ ಕೂಡ ಒಂದು ಕಡೆ ಆತಂಕ ಕಾಡ್ತಾ ಇದೆ. ಯಾಕಂದ್ರೆ ಈಗ JDS ಮತ್ತು BJP ticket ವಂಚಿತರಾಗ್ತಾರೆ. ಅದ್ರ ಜೊತೆಗೆ JDS ಕೂಡ ಯಾವ ರೀತಿ ಹೊಡೆತ ಬೀಳುತ್ತೆ ಅನ್ನೋದು ಕೂಡ ಚಿಂತನೆ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಯಾವ ರೀತಿ ನಿಮ್ಮ ಶಾಸಕರಿಗೆ ಮತ್ತು ಮಾಜಿ ಶಾಸಕರುಗಳಿಗೆ ಯಾರು ಆಕಾಂಕ್ಷಿಗಳಿದ್ದಾರೆ, ಅವ್ರಿಗೆ ಏನು ಭರವಸೆ ನೀಡಲಿಕ್ಕೆ ಇಷ್ಟಪಡ್ತಾರೆ?
ಈಗ ಕಳೆದ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಜನತಾದಳ ಪಕ್ಷ ಬಹುಶಃ 62 ವರ್ಷದ ಸುದೀರ್ಘವಾದಂಥ ರಾಜಕಾರಣದ ಉದ್ದಗಲಕ್ಕೂ ಕೂಡ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಸಹಿಯನ್ನು ಹಾಕಿರಲಿಲ್ಲ. ಆದರೆ ಇತ್ತೀಚಿನ ಕೆಲವೊಂದಷ್ಟು ರಾಜಕಾರಣದ ಬೆಳವಣಿಗೆಗಳು, ಕಾಂಗ್ರೆಸ್ ಪಕ್ಷ ಯಾವ ರೀತಿ ಜನತಾದಳ ಪಕ್ಷವನ್ನು ಒಂದು ರೀತಿ ದುರುಪಯೋಗ ಮಾಡಿಸ್ಕೊಂಡು ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ 5 ವರ್ಷಗಳ ಕಾಲ ನಾವು ನಿಮ್ಮನ್ನ ಮುಖ್ಯಮಂತ್ರಿಯಾಗಿ ಮಾಡ್ತೇವೆ ಅಂತಕ್ಕಂಥ ಮನೆ ಬಾಗಿಲಿಗೆ ಬಂದು ಯಾವ ರೀತಿ ನಮ್ಮನ್ನು ನಡೆಸ್ಕೊಂಡಿದ್ದಾರೆ ಅಂತಕ್ಕಂಥದ್ದು ನೋಡಿದ್ದೇವೆ. ಇವೆಲ್ಲವನ್ನ ಹೊರತುಪಡಿಸಿ ಇವತ್ತು ರಾಜ್ಯದಲ್ಲಿ ಕಳೆದ 1 ವರ್ಷ 5 ತಿಂಗಳ ಹಿಂದೆ ಬಂದಿರತಕ್ಕಂಥ ಈ ಸರ್ಕಾರ ಹತ್ತತ್ರ 136 ಜನ ಶಾಸಕರು ದೊಡ್ಡ ಬಹುಮತದಿಂದ ಗೆದ್ದಿದ್ದಾರೆ. ಆದರೆ ಇವತ್ತು ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಏನು, ಆಗ್ತಾ ಇರ್ತಕ್ಕಂಥ ಅಭಿವೃದ್ಧಿಗಳೇನು? 10 ರೂಪಾಯಿ ಇವತ್ತೇನಾದರೂ ಈ ರಾಜ್ಯ ಸರ್ಕಾರ ಅವರ ಶಾಸಕರಿಗೆ ಏನಾದರೂ ಅನುದಾನವನ್ನು ಕೊಡಲಿಕ್ಕೆ ಆಗಿದೆಯಾ? 5 ಗ್ಯಾರಂಟಿಗಳ ಹೆಸರಲ್ಲಿ ಬಂದು ಇವತ್ತು ಆಡಳಿತ ಮಾಡ್ತಾ ಇರ್ತಕ್ಕಂಥ ಈ ಕಾಂಗ್ರೆಸ್ ಪಕ್ಷ ಅವರ ವೈಫಲ್ಯತೆಗಳು, ಭ್ರಷ್ಟಾಚಾರಗಳು, ಹಗರಣಗಳು ಪ್ರತಿನಿತ್ಯ ಬಯಲಿಗೆ ಬರ್ತಾ ಇದೆ. ನೀವೇ ನೋಡಿದ್ದೀರಿ ಮೂಡದಲ್ಲಿ ಏನಾಗಿದೆ. ಸ್ವತಃ ಈ ರಾಜ್ಯದ ಮುಖ್ಯಮಂತ್ರಿಗಳು ಅವ್ರ ಕುಟುಂಬದವರೇ ನೇರವಾಗಿ ಶಾಮೀಲಾಗಿದ್ದಾರೆ. ಸುಳ್ಳು ದಾಖಲಾತಿಗಳನ್ನ ಸೃಷ್ಟಿ ಮಾಡಿ ಇವತ್ತು ಏನಾಗಿದೆ ಅಂತಕ್ಕಂಥದ್ದು ನಿಮ್ಮ ಮುಂದೆ ಇದೆ. ಇನ್ನು ST ಸಮುದಾಯಕ್ಕೆ ಮೀಸಲಿಟ್ಟಿರ್ತಕ್ಕಂಥ ವಾಲ್ಮೀಕಿ ನಿಗಮಕ್ಕೆ ಅಭಿವೃದ್ಧಿ ಹಣ ಯಾವ ರೀತಿ ದುರುಪಯೋಗ ಆಯಿತು? 187 ಕೋಟಿ ಅಲ್ಲ, ಕೇವಲ 89 ಕೋಟಿ ಅಷ್ಟೇ ದುರುಪಯೋಗ ಆಗಿರ್ತಕ್ಕಂಥದ್ದು ಅಂತ ಸ್ವತಃ ಈ ರಾಜ್ಯದ ಮುಖ್ಯಮಂತ್ರಿಗಳು ಸದನದ ಒಳಗಡೆ ಮಾತನಾಡ್ತಾರೆ ಅಂತಕ್ಕಂಥದ್ದಾದ್ರೆ, ಹಂಗಾದ್ರೆ ಈ ಕಾಂಗ್ರೆಸ್ ಪಕ್ಷ ಇವತ್ತು ಯಾವ ರೀತಿ ನಡೆದುಕೊಳ್ತಾ ಇದ್ದಾರೆ? ಇವೆಲ್ಲವೂ ಕೂಡ ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ. ಹಾಗಾಗಿ ನಮ್ಮ ಹೋರಾಟ
ಸರ್, ಚುನಾವಣೆಯಲ್ಲಿ ಈ ಇದನ್ನಿದ್ದಾಗ, ಮೈತ್ರಿ ಇದ್ದಾಗೂ ಸಹ ವಿಜಯಪುರದಲ್ಲಿ ಟಿಕೆಟ್ ಫೈಟ್ ಮಾಡಲಿಲ್ಲ.
ಅಲ್ಲ, ಇಲ್ಲಿ ಗೆಲ್ಲೋ ಚಾನ್ಸ್ ಇದ್ರೂ ಕೂಡ ಬಿಟ್ಕೊಟ್ಬಿಟ್ರು.
ಇಲ್ಲಿ ಪ್ರಶ್ನೆ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನಾವು ಕೇಳಿದ್ದು 3 ಸ್ಥಾನನೇ. ನಾವೇನು ಹೆಚ್ಚಿಗೆ ಮಾಧ್ಯಮದಲ್ಲಿ 6 ಸ್ಥಾನ ಕೇಳಿದ್ರಂತೆ, 8 ಕೇಳ್ತಾರಂತೆ, 10 ಕೇಳ್ತಾರಂತೆ ಅಂತ ಚರ್ಚೆಗಳಿತ್ತು. ಯಾಕೆಂದರೆ ಮೊದಲನೇ ದಿನದಿಂದ ಕೊನೆ ಹಂತದ ಮೀಟಿಂಗ್ವರೆಗೂ ಸನ್ಮಾನ್ಯ ಕುಮಾರಣ್ಣ ಅವ್ರ ಜೊತೆ ನಾನು ಕೂತಿದ್ದೆ.
ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಆದರೆ ಮುಂಬರ್ತಕ್ಕಂಥ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ನಮ್ಮ ಅಭ್ಯರ್ಥಿಗಳಿಗೂ ಸನ್ಮಾನ್ಯ ಕುಮಾರಣ್ಣ ಅವರು ಏನು ಹೇಳಿದ್ದಾರೆ, ನಾವು ಎಷ್ಟರ ಮಟ್ಟಕ್ಕೆ ತಳಹಂತದಲ್ಲಿ ಇವತ್ತು ಸಂಘಟಾತ್ಮಕವಾಗ ನಾವು ಎಷ್ಟು ಸ್ಪೀಡಪ್ ಆಗ್ತೀವಿ, ಇವೆಲ್ಲವನ್ನು ಕೂಡ ಕ್ರೋಢೀಕರಿಸಿ ನಮ್ಮ ಪಕ್ಷ ಎಷ್ಟು ಬಲವಾಗಿದೆ ಆಯಾ ಕ್ಷೇತ್ರದಲ್ಲಿ ಅನ್ನೋದನ್ನು ಒಂದು ರಿಪೋರ್ಟ್ ತಯಾರಿ ಮಾಡಿ ಅಂತಿಮವಾಗಿ ದೆಹಲಿಯ ನಾಯಕರ ಮುಂದೆ ಇಡ್ತೇವೆ. ಹಾಗಾಗಿ ಇವತ್ತು ಸೀಟು ಹಂಚಿಕೆ ವಿಚಾರವಾಗಿ ಮಾತನಾಡ್ತಕ್ಕಂಥದ್ದು ಸೂಕ್ತವಾದ ಸಮಯನೂ ಅಲ್ಲ, ಸಂದರ್ಭ ಅಲ್ಲ. ಇದು ಸಂಘಟನೆ ದೃಷ್ಟಿಯಿಂದ ಬಂದಿರತಕ್ಕಂಥ ಕರೆದಿರ್ತಕ್ಕಂಥ ಸಭೆ, ಅದ್ರ ಬಗ್ಗೆ ನಾವು ಗಮನ ಕೊಡ್ತೇವೆ.
ಏನ್ ಮಾಡೋದು ಸಂಘಟನೆಗೆ ಏನೇನು ಮಾಡ್ತಾ ಇದ್ದಾರೆ ಸರ್?
ಸಂಘಟನೆಗೆ ಇವತ್ತು ಮೂಲ ಇವತ್ತೇನು ಸದಸ್ಯತ್ವ ನೋಂದಣಿ ಹಾಗೂ ಬೂತ್ ಕಮಿಟಿ ಇಡೀ ಜಿಲ್ಲಾದ್ಯಂತ ಪ್ರಾರಂಭ ಮಾಡಿ ಅಂತಕ್ಕಂಥದ್ದು ಒಂದಾದರೆ, ತದನಂತರ ಸಬ್ ಡಿವಿಷನ್ ವೈಸ್ ಬರ್ತೇವೆ, ತದನಂತರ ಮತ್ತೆ ಕ್ಷೇತ್ರವಾರು ಬರ್ತೇವೆ, ಅಸೆಂಬ್ಲಿ ಸೆಗ್ಮೆಂಟ್ಸು. ಈ ರೀತಿ ಸಂಘಟನೆ ನಿರಂತರವಾಗಿ ಸಾಗ್ತಾ ಇರಬೇಕು, ಅದ್ರ ಜೊತೆಯಲ್ಲಿ ನಾವಿರ್ತೇವೆ.
ಸರ್, ನ್ಯಾಯಾಲಯ ಸದ್ಯಕ್ಕೆ ಆಮೇಲೆ ಈ ಮತ್ತೆ ನಿನ್ನೆ ಏನಾಗಿದೆ, ಮತ್ತು ಸಾರ್ವಜನಿಕ ಅಲ್ಲಿನೂ ಅಲ್ಲಿನೂ ಕೂಡ ಅವ್ರಿಗೆ ಲೋಕಾಯುಕ್ತರು ಕೇಸ್ ಮಾಡಿ ಇದು ಮಾಡಿ ಅಂತ ಹೇಳ್ತಾರೆ. ಇಷ್ಟಾದರೂ ಕೂಡ ಸಿದ್ದರಾಮಯ್ಯ ಅವರು ಅಂಟ್ಕೊಂಡು ಕೂತಿದ್ದಾರೆ ಕುರ್ಚಿಗೆ, ರಾಜೀನಾಮೆ ಕೊಡಲ್ಲ ಅಂತ ಹೇಳಿ ಮತ್ತೆ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ.
ರಾಜೀನಾಮೆ ಕೊಡಲ್ಲ ಅಂತಾರೆ ಸಿದ್ದರಾಮಯ್ಯ. ಅಲ್ಲ, ಕೊಡಲ್ಲ ಅಂತ ಹೇಳಿದಾರೆ ಅವರು.
ಕೋಳಿವಾಡವ್ರ ಸತಿ ಸಲಹೆ ಕೊಟ್ಟರು ಸರ್, ಪಕ್ಷಕ್ಕೆ ಮುಜುಗರ ಆಗುತ್ತೆ, ರಾಜೀನಾಮೆ.
ಇದೇ ಸನ್ಮಾನ್ಯ ಸಿದ್ದರಾಮಣ್ಣ ಅವರು ಹಿರಿಯಕರಿದ್ದಾರೆ, ಅನುಭವಸ್ಥರು ಇದ್ದಾರೆ, ವಕೀಲರು ಕೂಡ ಇದ್ದಾರೆ ವೃತ್ತಿಯಲ್ಲಿ.
ವಕೀಲರು.
ಇದೇ ಯಡಿಯೂರಪ್ಪ ಸಾಹೇಬ್ರ ಮೇಲೆ ಆರೋಪ ಬಂದಾಗ ನೀವು ತನಿಖೆಗೆ ಒಳಪಡಿಸ್ಕೊಂಡು ಆರೋಪ ಮುಕ್ತರಾಗಿ ಬರಬೇಕು, ಅಲ್ಲಿವರೆಗೂ ರಾಜೀನಾಮೆ ಕೊಡಿ ಅಂತಕ್ಕಂಥ ಆಗ್ರಹವನ್ನು ಮಾಡಿದ್ದು ಇದೇ ಸಿದ್ದರಾಮಣ್ಣ ಅವರು. ಆದರೆ ಅವ್ರಿಗೊಂದು ನ್ಯಾಯ ಇವ್ರಿಗೊಂದು ನ್ಯಾಯ ಅಂತಕ್ಕಂಥ ರೀತಿನಲ್ಲಿ ಇವತ್ತು ನಡ್ಕೊಳ್ತಾ ಇರ್ತಕ್ಕಂಥದ್ದು ಇವತ್ತು ರಾಜ್ಯದ ಜನತೆ ಪ್ರಶ್ನೆ ಮಾಡ್ತಕ್ಕಂಥ ಒಂದು ಸನ್ನಿವೇಶ ಇವತ್ತು ಸೃಷ್ಟಿ ಮಾಡಿದ್ದಾರೆ. ಹಲವಾರು ವರ್ಷಗಳ ಕಾಲ ಅವರು ಸಾರ್ವಜನಿಕ ಬದುಕಲ್ಲಿ ಅವರು ಅವ್ರದಾದಂಥ ಕೆಲಸಗಳನ್ನ ಮಾಡ್ಕೊಂಡ್ ಬಂದಿದ್ದಾರೆ ಸಿದ್ದರಾಮಣ್ಣ ಅವರು. ಆದರೆ ಇವತ್ತು ಅವ್ರ ಮುಂದೆ ಬಂದಿರತಕ್ಕಂಥ ಈ ಒಂದು ಆರೋಪ, ಅವರು ಇವತ್ತೇನು ಕಾನೂನಾತ್ಮಕವಾಗಿ ಇದನ್ನು ಎದುರಿಸ್ತಕ್ಕಂಥದ್ದಕ್ಕೆ ಪಾರದರ್ಶಕವಾಗಿ ಒಂದು ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆಯನ್ನು ಕೊಟ್ಟು ಈ ಒಂದು ತನಿಖೆಗೆ ಸಂಪೂರ್ಣ ಸಪೋರ್ಟನ್ನು ಕೊಡ್ತಕ್ಕಂಥದ್ದು ಸೂಕ್ತ.
ಕುಮಾರಸ್ವಾಮಿ ಅವರೇ ರಾಜೀನಾಮೆ
ಅಲ್ಲ ಸರ್, ಕೊಡಲ್ಲ ಅಂತಾರೆ ಸರ್ ಅವರು.
ಕುಮಾರಸ್ವಾಮಿ ಅವರು
ಕೊಡೋದು ಬೇಡ ಅಂತ ಹೇಳ್ತಾರೆ ಸರ್.
ಕೊಡಲ್ಲ ಅಂತಾರೆ ಸರ್ ಅವರು. ಅವ್ರು ನೇರವಾಗಿ ಹೇಳ್ತಾರೆ, ಕೊಡೋದಿಲ್ಲ, ರಾಜೀನಾಮೆ ಕೊಡೋದಿಲ್ಲ.
ಅಲ್ಲ, ನಾನು ಹೇಳ್ತಕ್ಕಂಥದ್ದು ಕೊಡ್ತಕ್ಕಂಥದ್ದು ಸೂಕ್ತ, ನೈತಿಕತೆ ಹೊಣೆಯನ್ನ ಹೊತ್ತು ಕೊಡ್ತಕ್ಕಂಥದ್ದು ಸೂಕ್ತ.
ಅವರಿಗೂ
ಈಗ ಕುಮಾರಸ್ವಾಮಿ ಅವರೇ ರಾಜೀನಾಮೆಗೆ ನಾವು ಆಗ್ರಹ ಮಾಡೋದಿಲ್ಲ ಅಂತಾರಲ್ಲ ಸರ್.
ಮತ್ತು ಕುಮಾರಸ್ವಾಮಿ ಕಡೆಯಿಂದ
ಕುಮಾರಸ್ವಾಮಿ ಅವರೇ ನಾವು ರಾಜೀನಾಮೆಗೆ ಆಗ್ರಹ ಮಾಡಲ್ಲ ಅಂತ ಹೇಳ್ತಾರೆ ಕುಮಾರಸ್ವಾಮಿ.
ಈಗ ನಾವು ಪಾದಯಾತ್ರೆ ಮಾಡಿದ್ದು ಯಾವುದೋ ಒಂದು ವ್ಯಕ್ತಿ ಮೇಲೆ ದ್ವೇಷದಿಂದ ಮಾಡಿರ್ತಕ್ಕಂಥ ಪಾದಯಾತ್ರೆ ಅಲ್ಲ. ರಾಜ್ಯದಲ್ಲಿ ರಾಜ್ಯದ ಸಂಪತ್ತು ಲೂಟಿ ಆದಂಥ ಸಂದರ್ಭದಲ್ಲಿ ರಾಜ್ಯದ ಜನತೆಯಲ್ಲಿ ಒಂದು ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಒಂದು ಪಾದಯಾತ್ರೆ ಮಾಡಿದ್ವು. ಹಾಗಾಗಿ ಸನ್ಮಾನ್ಯ ಕುಮಾರಣ್ಣವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇವತ್ತು ಎಲ್ಲರೂ ಇವತ್ತು ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಜನತಾದಳ ಪಕ್ಷ ಇರ್ಬೋದು, ನೈತಿಕ ಹೊಣೆಯನ್ನ ಹೊತ್ತು ಅವರು ರಾಜೀನಾಮೆ ಕೊಡಬೇಕಾಗತ್ತೆ. ಅದಕ್ಕೆ ಅವರು ತಯಾರಿ ಆಗ್ಬೇಕಾಗ್ತದೆ.
ಈಗ Kumaraswamy ಅವರೇ ಮೊದಲು ರಾಜೀನಾಮೆ ಕೊಡಲಿ, ಅವ್ರ ಮೇಲೂ ಕೂಡ ಪ್ರಾಸಿಕ್ಯೂಷನ್ಗೆ ಇದು ಇದೆ.
ನಿನ್ನೆ MB ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ದಾರೆ ಸರ್.
ನೋಡಿ, ಇವೆಲ್ಲ ಹಳೆ ಕತೆಗಳನ್ನ ಬಿಟ್ಟು, ಯಾಕೆಂದ್ರೆ ಇದೇನು ಹೊಸದೇನಲ್ಲ. ಯಾವುದು ಇವತ್ತು ಮೈನಿಂಗ್ ಬಗ್ಗೆ ಮಾತಾಡ್ತಾ ಇದ್ರಲ್ಲ, ನರಸಿಂಹ ಮೈನಿಂಗ್ ಬಗ್ಗೆ, ಲಕ್ಷ್ಮೀ ವೆಂಕಟೇಶ್ವರ ಮೈನಿಂಗ್ ಬಗ್ಗೆ, ಇವೆಲ್ಲ ಹಳೆ ಕತೆ. 2015ನಲ್ಲೇನೆ ಸುಪ್ರೀಂ ಕೋರ್ಟು ಆದೇಶ ಕೊಟ್ಟು ಇಮ್ಮಿಡಿಯೇಟ್ ಆಗಿ 3 ತಿಂಗಳಲ್ಲಿ ಗಡುವು ಕೊಡ್ತೇವೆ, ಇಮ್ಮಿಡಿಯೇಟ್ ಆಗಿ ನಮ್ ತನಿಖೆ ಮಾಡಿ ಅಂತಕ್ಕಂಥದ್ದು ಲೋಕಾಯುಕ್ತ ಹೇಳಾಗಿದೆ, ಎಲ್ಲ ಹೇಳಾಗಿದೆ.
ಮುಗಿದು ಹೋಗ್ಯಾವ.
ಈ ಹಳೆ ಕತೆ ಇಟ್ಕೊಂಡು ಮತ್ತೆ ತಿರ್ಚೋದು ಬೇಡ.
ಅಲ್ಲಿ
ಇವತ್ತು ಅವ್ರ ಮೇಲೆ ಬಂದಿರತಕ್ಕಂಥ ಒಂದು ಆರೋಪ ಏನಿದೆ, ಒಂದು ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತಿರ್ತಕ್ಕಂಥವ್ರು ಅವರು ಜವಾಬ್ದಾರರಿದ್ದಾರೆ. ಅದಕ್ಕೆ ರಾಜ್ಯದ ಜನತೆ ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆಗೆ ಅವರು ಉತ್ತರ ಕೊಡ್ಬೇಕಾಗತ್ತೆ ಮೊದಲು.
ಸರ್, ಈಗ ಕುಮಾರಸ್ವಾಮಿ ಅವ್ರ ಕಡೆಯಿಂದ ರಾಜೀನಾಮೆ ಕೊಡಿಸಿ ಅಂತಕ್ಕಂಥ ಮಾತಿನ ಮರ್ಮ ಏನಿರ್ಬೋದು ಸರ್? ಹಾಗಾದ್ರೆ ಈಗ ಕುಮಾರಸ್ವಾಮಿ ಅವ್ರ ಕಡೆಯಿಂದ ರಾಜೀನಾಮೆ ಕೊಡಿಸಿ ಅಂತ ಅಂತಾರೆ ಸರ್.
ಅಂದ್ರೆ ಈಗ ಸರ್ MB Patil ಹೇಳಿದ್ರು ನಿನ್ನೆ, MB Patil ಏನು ಹೇಳಿದ್ರು, ಅಲ್ಲ ಕುಮಾರಸ್ವಾಮಿ ಅವ್ರದ್ದು ಈಗ ಆಲ್ರೆಡಿ ತನಿಖೆ ನಡೆದಿದೆ, ಅರ್ಧಕ್ಕರ್ಧ ಆಗಿದೆ, ಅವರೇ ರಾಜೀನಾಮೆ ಕೊಟ್ಟಿಲ್ಲ, ಅವ್ರದ್ದು ಕೊಡಿಸಿ ಮುಂಚೆ, ಆಮೇಲೆ ಸಿದ್ದರಾಮಯ್ಯ ಅವ್ರು ಕೊಡಿಸ್ತಾರೆ.
ಇಲ್ಲ, ಯಾಕೆ ಅಂತಿರ್ಬೋದು ಸರ್ ಈ ಮಾತು?
ನೋಡಿ, ಇವತ್ತು ಪಾಪ ಕಾಂಗ್ರೆಸ್ನವ್ರಿಗೆ ಏನಾಗಿದೆ, ಅವ್ರ ಕಾಲದಲ್ಲಿ ಏನಾಯ್ತು, ಇವ್ರ ಕಾಲದಲ್ಲಿ ಏನಾಯ್ತು, ಅವ್ರ ಮೇಲೆ ಏನು ಹುಟ್ಟಾಕೋದು, ಇವ್ರ ಮೇಲೆ ಏನು ಸುಳ್ಳು ದಾಖಲಾತಿಗಳು ಸೃಷ್ಟಿ ಮಾಡೋದು ಅನ್ನೋದ್ರಲ್ಲೇ ಪಾಪ ಸಮಯ ಕಳೆದು ಬಿಡ್ತಾ ಇದ್ದಾರೆ. ಇವತ್ತು ಸರ್ಕಾರ ಅವ್ರಿಗೆ 136 ಜನ ಶಾಸಕರು ಗೆಲ್ಸಿ ಇವತ್ತು ಶಕ್ತಿ ತುಂಬಿದ್ರಲ್ವಾ ರಾಜ್ಯದ ಜನತೆ ಸರ್ಕಾರಕ್ಕೆ. ಇವತ್ತು ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಅಧಿಕಾರದಲ್ಲಿರೋರು ಯಾರು, ಆಡಳಿತದಲ್ಲಿರೋರು ಯಾರು? ಬಹುಶಃ ಹಿಂದೆಂದೂ ಈ ರಾಜ್ಯದ ಇತಿಹಾಸದಲ್ಲಿ ನಡೆದಿರಲಿಲ್ಲ. ಎಲ್ಲಿ ಈ ಪಾದಯಾತ್ರೆಯ ಒಂದು ಯಶಸ್ಸು ಎರಡು ಪಕ್ಷಕ್ಕೆ ಸಿಗುತ್ತೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಜನಜಾಗೃತಿ ಅಂತಕ್ಕಂಥದ್ದು ಅದು ಎಂಥದೋ ಪಾಪ ಅದು ಯಾವುದೋ ಒಂದು ಕಾರ್ಯಕ್ರಮ, ಅದೇ ಯಾವುದೋ ಒಂದು ಹೆಸರಲ್ಲಿ ಮಾಡಿದ್ರು.
ಅವರು ಜನಜಾಗೃತಿ
ಜನಜಾಗೃತಿ.
ಆಡಳಿತ ಪಕ್ಷ ವಿರೋಧ ಪಕ್ಷಕ್ಕೆ ಪ್ರಶ್ನೆ ಕೇಳತಕ್ಕಂಥ ಸನ್ನಿವೇಶ ಈ ರಾಜ್ಯದ ಇತಿಹಾಸದಲ್ಲಿ ಮೊದಲನೇ ಬಾರಿ ಬಹುಶಃ ಈ ಕಾಂಗ್ರೆಸ್ನ ಇಂಥ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು.
ಟೈಮ್ ಬಂತು.
ಹಾಗಾಗಿ ಇದರಲ್ಲಿ ಬಹಳ ಸ್ಪಷ್ಟವಾಗಿ ಅರ್ಥ ಆಗ್ತದೆ, ಅವರು ತಪ್ಪುಗಳನ್ನ ನುಲುಚ್ಕೊಳ್ಳೋದಕ್ಕೋಸ್ಕರ ಇವತ್ತು ವಿರೋಧ ಪಕ್ಷಕ್ಕೆ ಪ್ರಶ್ನೆ ಕೇಳ್ತಕ್ಕಂಥ ಸನ್ನಿವೇಶ ಪ್ರಾರಂಭ ಮಾಡಿದ್ದಾರೆ.
ಏನಾದರೂ
ಸರ್, ಈಗ ದರ್ಶನ್ ಅವ್ರ ಕೇಸಲ್ಲಿ
ಅದ್ರ ಬಗ್ಗೆ ಏನ್ ಚರ್ಚೆ ಬೇಡ, ನೋಡೋಣ. ನಾನು ಹಲವಾರು ಬಾರಿ ಹೇಳಿದ್ದೀನಿ, ಕಾನೂನಿಗಿಂತ ದೊಡ್ಡವ್ರು ಯಾರೂ ಇಲ್ಲ. ಈ ನೆಲದ ಕಾನೂನಿಗೆ ಎಷ್ಟೇ ಪ್ರಭಾವಿಗಳಿರಲಿ, ಎಷ್ಟೇ ಬಲಿಷ್ಠರಿರಲಿ, ತಲೆ ಬಾಗಬೇಕಾಗತ್ತೆ. ಅಂತಿಮವಾಗಿ ಕಾನೂನಿದೆ, ಕೋರ್ಟ್ ಇದೆ, ನ್ಯಾಯಾಧೀಶರಿದ್ದಾರೆ. ಸೂಕ್ತವಾದ ಸಂದರ್ಭದಲ್ಲಿ ಸೂಕ್ತವಾದಂತ ಕ್ರಮ ಕೈಗೊಳ್ತಾರೆ. ಬನ್ನಿ. ಹಾ, ಓಕೆ,
ಸರ್, ಜಮೀರ್ ಅಹಮದ್ ಅವರು ಉಸ್ತುವಾರಿ ಸಚಿವರಾಗಿರೋ ಕಾರಣಕ್ಕೆ ಅವರಿಗೆ
ಮುನಿರತ್ನ ಅವ್ರ ವಿಚಾರ ಏನು?
ಆಯ್ತು. ಅದ್ರ ಬಗ್ಗೆ ಏನ್ ಚರ್ಚೆ?
ಮುನಿರತ್ನ ಪ್ರಕರಣ ಸರ್.
ಮುನಿರತ್ನ ಅವರು ಬಾರ್ತಾರೆ ಸರ್, ಏನು ಉದ್ದೇಶಪೂರಿತವಾ ಹೇಗೆ?
ಆಯ್ತೆಲ್ಲ ನೋಡ್ತಾ ಇದೀರಲ್ಲಣ್ಣ, ಅವ್ರಿಗೂ ಅದೇ ಅನ್ಯಾಯ ಆಗ್ತದೆ.
ಲೇಟ್ ಆಗ್ತದೆ ನಡ್ರಿ.
ಕಾನೂನಿಗಿಂತ ದೊಡ್ಡವ್ರು ಯಾರು ಇಲ್ಲ.
ಇನ್ನು.
ಬನ್ನಿ, ಪ್ಲೀಸ್, thank you.